ನಮಸ್ತೆ ವೀಕ್ಷಕರೇ, ಇದು ನಿಮ್ಮ Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಅಂದರೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕುಲದೇವರು ಮರೆತವರಿಗೆ ಹೇಗೆ ನೆನಪಿಸ್ಬೇಕು, ಕುಲದೇವರು ಯಾರಂತ ಹೆಂಗೆ ಕಂಡುಹಿಡಿಬೇಕು ಅಂತ ಸರಳವಾದ ವಿಧಾನದಲ್ಲಿ ಎರಡು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಈಗ ಕುಲದೇವರನ್ನು ಕಂಡುಹಿಡಿಯುವ ವಿಧಾನದ ಬಗ್ಗೆ ನೋಡೋಣ. ಇದರಲ್ಲಿ ಎರಡು ವಿಧಾನ ಇದೆ. ಮೊದಲನೇ ವಿಧಾನ, ಈ ಕುಲದೇವರನ್ನು ಕಂಡುಹಿಡಿಯುವ ವಿಧಾನವನ್ನು ನಾವು ಎಲ್ಲಿ ಮಾಡಬೇಕು? ಮೊದಲು ನಮ್ಮ ದೇವ್ರ ಮನೆಯ ಕೋಣೆಯಲ್ಲಿ ಇದನ್ನು ಮಾಡೋಣ. ಈಗ ಕುಲದೇವರನ್ನು ಕಂಡುಹಿಡಿಬೇಕಾದ್ರೆ ಕೆಲವು ವಸ್ತುಗಳು ಬೇಕಾಗುತ್ತೆ. ಅದನ್ನು ನಾನು ತೆಗೆದಿಟ್ಟಿದ್ದೀನಿ. ಈಗ ನಾನು ಅದನ್ನು ಒಂದೊಂದೇ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅರಿಶಿನ ಪುಡಿ, ನಂತರ ಕುಂಕುಮ, ನಂತರ ವಿಭೂತಿ, ನಂತರ ಅಕ್ಷತೆ ಕಾಳು. ಸರಿ, ಈಗ ಇನ್ನೂ ಕೆಲವು ವಸ್ತುಗಳನ್ನು ನಾನು ತೆಗೆದಿಟ್ಟಿದ್ದೀನಿ. ಅದೇನಪ್ಪ ಅಂತಂದರೆ, ಹಳದಿ ಕಲರ್ ಬಣ್ಣದ ಒಂದು ಹೂವು, ಕೆಂಪು ಕಲರ್ ಬಣ್ಣದ ಒಂದು ಹೂವು, ಬಿಳಿ ಕಲರ್ ಬಣ್ಣದ ಒಂದು ಹೂವು, ಒಂದು ಹಳದಿ ದಾರ, ಎರಡು ಏಲಕ್ಕಿ. ಈಗ ಈ ವಿಧಾನ ಹೇಗೆ ಮಾಡೋದು ಅಂತ ನಾವು ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಅಂದರೆ ಒಂದು ತಟ್ಟೆ ಆದರೂ ತಗೊಳ್ಳಿ, ಸಿಂಪಲಾಗಿ ಹೇಳಿ. ಇದರಲ್ಲಿ ಅಕ್ಷತೆ ಕಾಳು ಸ್ವಲ್ಪ ತಗೋಬೇಕು. ಅದ ನಂತರ ಅರಿಶಿನ ಇದರಲ್ಲಿ ಸ್ವಲ್ಪ ಇಡಿ. ಅದ ನಂತರ ಕುಂಕುಮ ಸ್ವಲ್ಪ, ಆಮೇಲೆ ವಿಭೂತಿ ಅದನ್ನು ಸ್ವಲ್ಪ. ಈಗ ಈ ಏಲಕ್ಕವನ್ನು ಇದಕ್ಕೆ ಇಟ್ಕೊಳ್ಳಿ. ಇದರಲ್ಲಿ ಇನ್ನೊಂದು ವಿಷಯ ಮುಖ್ಯವಾಗಿ ನಮಗೆ ಬೇಕಾಗುತ್ತದೆ. ಅದೇನಪ್ಪ ಅಂತಂದರೆ, ಎಲ್ಲ ದೇವತಾ ಕಾರ್ಯಗಳಿಗೂ ಈ ಪಚ್ಚೆ ಕರ್ಪೂರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಎಲ್ಲ ದೇವರಿಗೂ ಇದು ವಿಶೇಷ. ಈ ಪಚ್ಚೆ ಕರ್ಪೂರ ಇದರಲ್ಲಿ ಇಡಬೇಕಾಗುತ್ತೆ. ನಂತರ ಈ ಒಂದು ವಸ್ತುವನ್ನು ಹೀಗೆ ಮುಟ್ಟಿ ಇಷ್ಟ ದೇವರಿಗೆ ಬೇಡ್ಕೊಳ್ಳಿ. ದೇವರೇ, ನಾನು ನನ್ನ ಜನರು ಕುಲದೇವ್ರನ್ನ ಮರ್ತಿದ್ದೀವಿ, ಇಲ್ಲಿವರೆಗೂ ನಾವು ಮಾಡಿದ್ದು ತಪ್ಪಾಗಿದೆ, ಇನ್ನು ಯಾರಂತ ನಮಗೆ ತಿಳಿಸ್ಕೊಟ್ರೆ ನಾನು ಮುಂದೆ ನನ್ನ ಜನ್ ಜನ್ರೇಷನ್ಗೆ ನಾನು ಇದು ತಿಳಿಸ್ಕೊಡ್ತೀನಿ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಮಾಡಿದ ತಕ್ಷಣ ಈ ಎಲ್ಲ ಮಿಶ್ರಣವನ್ನು ಒಟ್ಟಿಗೆ ಸೇರಿಸಿ ನಂತರ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ.
ಈ ಕೆಂಪು ಬಟ್ಟೆಯಲ್ಲಿ ಬೇಕಾಗಿರೋದು ಈ ಪಚ್ಚೆ ಕರ್ಪೂರ ಮತ್ತು ಈ ಎರಡು ಏಲಕ್ಕ, ಹಾಗೆ ಈ ಹಳದಿ ಕಲರ್ ಬಣ್ಣದ ಹೂವು, ಕೆಂಪು ಬಣ್ಣದ ಹೂವು ಮತ್ತು ಬಿಳಿ ಬಣ್ಣದ ಹೂವು. ಈ ಮಿಶ್ರಣ ಮಾಡಿದಂಥದ ವಸ್ತುವಿನಲ್ಲಿ ಇದು ತೆಗೆದು ಇದರಲ್ಲಿ ಹೀಗೆ ಅಕ್ಷತೆಯನ್ನು ಇಟ್ಕೊಳ್ಳಿ. ಈಗ ಏನು ಮಾಡಬೇಕು, ಇದನ್ನು ಹೀಗೆ ಒಂದು ಮಡಚಿ, ಹೀಗೆ ಒಂದು ಮಡಚಿ, ಹೀಗೆ ಮಡಚಿ, ಈ ಸುತ್ತನ ಮಡಚಿ ಈ ರೀತಿ ಒಂದು ಕೆಂಪು ಬಟ್ಟೆಯಲ್ಲಿ ಈ ಹಳದಿ ಕಲರ್ ಬಣ್ಣದ ದಾರ, ಯಾವಾಗಲೂ ತಿಳ್ಕೊಳ್ಳಿ, ಕೆಂಪು ಮತ್ತು ಹಳದಿಗೆ ಪವರ್ ಜಾಸ್ತಿ ಆಗಿರುತ್ತೆ. ಹೀಗೆ ಕ ಸುತ್ತಿ ಸುತ್ತಿ ಇದನ್ನು ಈ ರೀತಿ ಮತ್ತೆ ಇಟ್ಟು ನನ್ನ ಕುಲದೇವರು ಯಾರು ಅಂತ ನನಗೆ ತಿಳಿಸಿಕೊಡು ಅಂತ ಹೇಳಿ ಸಂಕಲ್ಪ ಮಾಡಿಕೊಳ್ಳಿ. ಮಾಡಿಕೊಂಡು ಮನೆಯ ಮುಖ್ಯ ದ್ವಾರದ ಒಂದು ಸೈಡ್ ಬದಿಯಲ್ಲಿ ಹೀಗೆ ಕಟ್ಟಬೇಕು. ಹೀಗೆ ಹುಣ್ಣಿಮೆ ದಿನ, ಶುಕ್ರವಾರ ಇಲ್ಲ ಭಾನುವಾರ, ಈ ರೀತಿ ವಿಶೇಷ ದಿನದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಿ ಸಾಂಬ್ರಾಣಿ ದೀಪ ಧೂಪಗಳನ್ನು ಹಾಕಿ ಬೇಡ್ಕೊಳ್ಳಿ. ಬೇಡ್ಕೊಂಡಾಗ ನಮ್ಮ ಕುಲದೇವರು ಯಾರಂತ ಒಂದು ಕನಸಲ್ಲಾದರೂ ತಿಳ್ಕೊಬೋದು, ಇಲ್ಲಂತಂದರೆ ಯಾವುದಾದ್ರೂ ಒಂದು ಸಂಬಂಧ, ದೂರದ ಸಂಬಂಧ ಆಗಲಿ ಯಾವುದೋ ಒಂದು ಸಂಬಂಧದಿಂದ ಕುಲದೇವರ ಆರಾಧನೆಗೆ ಹೋಗ್ತಾ ಇದ್ದೀನಿ ಬಾರಪ್ಪ ಅಂತ ಕರೆಯೋ ಒಂದು ಸಂದರ್ಭಗಳು ಬರುತ್ತೆ. ಯಾವುದಾದ್ರೂ ಒಂದು ಸಂದರ್ಭ, ಒಂದು ಪೌರ್ಣಮಿಯಿಂದ ಇನ್ನೊಂದು ಪೌರ್ಣಮಿ ಬರೋಷ್ಟರಲ್ಲಿ ನಿಮಗೆ ಅದು ತಿಳಿಸ್ಕೊಡುತ್ತೆ. ಕುಲದೇವರ ಕಂಡುಹಿಡಿಯುವ ಎರಡನೇ ವಿಧಾನವನ್ನು ಈಗ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಯಾವ್ಯಾವ ವಸ್ತು ಬೇಕಂತ ನಾನೀಗ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಪನ್ನೀರು, ನಂತರ ಬಾವಿ ನೀರು ಮತ್ತು ಮಳೆ ನೀರು ಎರಡು ಮಿಶ್ರಣ ಮಾಡಿದಂಥ ಒಂದು ಬಾಟ್ಲಿಯಲ್ಲಿ ನಾನು ತಗೊಂಡಿದ್ದೀನಿ. ನಂತರ ಪಚ್ಚೆ ಕರ್ಪೂರ, ಅರಿಶಿಣದ ಪುಡಿ, ಸ್ವಲ್ಪ ವಿಭೂತಿ, ಹಳದಿ ಕಲರ್ ಬಣ್ಣದ ಹೂವು. ಇದನ್ನು ಮಾಡೋದಕ್ಕೆ ಒಂದು ಗಾಜಿನ ಲೋಟ ಬೇಕಾಗಿರುತ್ತೆ. ಈಗ ಏನಪ್ಪ ಮಾಡೋದು, ಫಸ್ಟು ಈ ಬಾವಿ ನೀರು ಮತ್ತು ಮಳೆ ನೀರು ಇದನ್ನು ಮಿಶ್ರಣ ಮಾಡಿದಂಥ ಈ ನೀರನ್ನು ಹಾಕ್ಕೊಳ್ಳೋಣ. ನಂತರ ಈ ಪನ್ನೀರು ಪನ್ನೀರನ್ನ ಸ್ವಲ್ಪ ಹಾಕೊಳ್ಳೋಣ. ಈ ಮಿಶ್ರಣ ಇದರಲ್ಲಿ ಪಚ್ಚೆ ಕರ್ಪೂರ ಇದನ್ನು ಹಾಕ್ಕೋಬೇಕು. ನಂತರ ಅರಿಶಿಣದ ಪುಡಿ, ನಂತರ ವಿಭೂತಿ. ಇದರಲ್ಲಿ ವಿಶೇಷವಾಗಿ ನಮಗೆ ಇನ್ನೊಂದು ವಸ್ತು ಬೇಕಾಗಿರುತ್ತೆ. ಅದೇನಂತಂದರೆ ಏಲಕ್ಕಿ. ಈ ಏಲಕ್ಕಿನ ಸ್ವಲ್ಪ ಈ ರೀತಿ ಬಿಡಿಸ್ಬೇಕು. ಬಿಡಿಸಿ ನಂತರ ಈ ನೀರಲ್ಲಿ ಹಾಕಬೇಕು. ಈಗ ಈ ಹಳದಿ ಬಣ್ಣ ಹೂವನ್ನ ತೆಗೆದು ಇದರಲ್ಲಿ ಹಾಕಿ. ಇಷ್ಟೇ. ಈಗೇನು ಮಾಡಬೇಕು, ಈ ರೀತಿ ಹಿಡಿದು ಇಷ್ಟ ದೇವರ ಹತ್ರ ನಾವು ಸಂಕಲ್ಪ ಮಾಡ್ತೀವಿ. ನಾನು ಆ ಕುಲದೇವರನ್ನು ಮರ್ತಿದ್ದೀನಿ, ನನಗೆ ಕುಲದೇವರು ಯಾರಂತ ನೆನಪಿಸ್ಕೊಡಿ ಅಂಥೇಳಿ ನಾವು ಬೇಡ್ಕೊಡ್ತೀವಿ. ಬೇಡಿದ ನಂತರ ಈ ನೀರನ್ನ ಎಲ್ಲೂ ಚೆಲ್ಲಬಾರ್ದು. ಮನೆಯ ಮುಖ್ಯ ದ್ವಾರದಲ್ಲಿ ಈ ಹೂವನ್ನು ಹೀಗೆ ಹಿಡಿದು ಮುಖ್ಯ ದ್ವಾರದಲ್ಲಿ ಸಿಂಪಡಿಸಬೇಕು. ಸಿಂಪಡಿಸಿ ಮತ್ತೆ ಪೂಜೆ ರೂಮ್ನಲ್ಲಿ ಈ ಹೂ ಈ ನೀರನ್ನು ಮೂರು ದಿನ ಹಾಗೆ ಇಟ್ಟಿರಬೇಕು ಪೂಜೆ ರೂಮಲ್ಲಿ. ನಂತರ ಈ ನೀರನ್ನು ಯಾರೂ ಕಾಲು ತುಳಿದ ರೀತಿಯಲ್ಲಿ ಒಂದು ಗಿಡ ಆ ಬದಿಯಲ್ಲಿ ಚೆಲ್ಲಬೇಕು. ಇಷ್ಟೇ. ಈ ನೀರು ನಮ್ಮ ಮನೇಲಿ ಮೂರು ದಿನ ಇರುತ್ತಲ್ಲ, ಆಗ ನಮ್ಮ ಮನೆಯಲ್ಲಿ ಈ ಕೆಟ್ಟ ವೈಬ್ರೇಷನ್ ಏನಿದೆಯೋ ಅದೆಲ್ಲ ಹೋಗುತ್ತೆ, ಒಳ್ಳೆ ವೈಬ್ರೇಷನ್ ಒಳಗಡೆ ಬರುತ್ತೆ. ಆಗ ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಕುಲದೇವರು ಯಾರು ಅಂತ ನಮಗೆ ಗೊತ್ತಾಗುತ್ತೆ. ಇದು ಎರಡನೇ ವಿಧಾನ ಮಾಡಿ.
If you like the video, please like, share and subscribe the channel. Thank you.